ಜಾಜೂರು ಸರ್ಕಾರಿ ಆಸ್ಪತ್ರೆಯಲ್ಲಿ ವೈದ್ಯರಿಲ್ಲದೆ ರೋಗಿಗಳ ಪರದಾಟ. ಹೌದು, ಇದು ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕಿನ ಜಾಜೂರು ಗ್ರಾಮ ಪಂಚಾಯಿತಿಯಲ್ಲಿ ಬರುವ ಸರ್ಕಾರಿ ಆಸ್ಪತ್ರೆಯು ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗಿದೆ. ಜಾಜೂರು ಗ್ರಾಮವು ಚಳ್ಳಕೆರೆಯಿಂದ ಇಪ್ಪತ್ತೆಂಟು ಕಿಲೋಮೀಟರ್ ದೂರವಿದ್ದು, ಈ ಗ್ರಾಮ ಪಂಚಾಯಿತಿಗೆ ಹತ್ತೊಂಬತ್ತು ಸಾವಿರದ ಆರುನೂರ ಅರವತ್ತೇಳು ಜನಸಂಖ್ಯೆ ಹೊಂದಿದ್ದು, ಈ ದೊಡ್ಡ ಗ್ರಾಮ ಪಂಚಾಯಿತಿಗೆ ತಾಲೂಕಿನ ವೈದ್ಯಾಧಿಕಾರಿಗಳು ಉಪ ಕೇಂದ್ರದಲ್ಲಿ ಇರಬೇಕು. ಅಲ್ಲದೆ ಯಾವ ವೈದ್ಯರು ಕೂಡ ಈ ಆಸ್ಪತ್ರೆಯಲ್ಲಿ ಇರುವುದಿಲ್ಲ. ಏಕೆಂದರೆ ವಾರಕ್ಕೆ ಎರಡು ದಿನಗಳ ಕಾಲ ವೈದ್ಯರು ಬಂದು ಹೋಗುತ್ತಾರೆ. ಅದರಲ್ಲಿ ವೈದ್ಯರ ಬರುವ ವೇಳೆ ಮಧ್ಯಾಹ್ನ ಒಂದು ಗಂಟೆಗೆ ಬಂದು ಮೂರು ಗಂಟೆಗೆ ಹೊರಟು ಹೋಗುತ್ತಾರೆ. ಈ ಹಿನ್ನೆಲೆಯಲ್ಲಿ ಬಡ ರೋಗಿಗಳು ನರಳುತ್ತಾ ಕೂತಿರುವ ದೃಶ್ಯ ನೀವು ಕಾಣಬಹುದು. ಈ ದೊಡ್ಡ ಆಸ್ಪತ್ರೆಯಲ್ಲಿ ಕೇವಲ ನಾಲ್ಕು ಸಿಬ್ಬಂದಿಗಳಿದ್ದು ಒಬ್ಬ ವೈದ್ಯರು ಕೂಡ ಕಾರ್ಯನಿರ್ವಹಿಸುತ್ತಿಲ್ಲ. ಈ ಕಾರಣದಿಂದಾಗಿ ಬಡ ರೋಗಿಗಳು ಸರ್ಕಾರಿ ಆಸ್ಪತ್ರೆಗೆ ಹಿಡಿ ಶಾಪ ಹಾಕುತ್ತಿದ್ದಾರೆ. ಈ ವಿಷಯ ಕುರಿತು ಸಾರ್ವಜನಿಕರು ಹಲವಾರು ಬಾರಿ ಡಿಎಚ್ಒ ಹಾಗೂ ಟಿಎಚ್ಒ ಮೇಲಾಧಿಕಾರಿಗಳಿಗೆ ಲಿಖಿತ ರೂಪದಲ್ಲಿ ಮನವಿ ಕೊಟ್ಟರೂ ಕೂಡ ಕ್ಯಾರೆ ಅನ್ನದ ಅಧಿಕಾರಿಗಳು ಗಾಢ ನಿದ್ರೆಗೆ ಜಾರಿದ್ದಾರೆ. ಇದು ಅಲ್ಲದೆ ಸರ್ಕಾರಿ ಆಸ್ಪತ್ರೆಯ ಮುಂಭಾಗ ಕಸದ ರಾಶಿ, ಗಿಡದ ಕೊಂಬೆಗಳು ಬಿದ್ದು ನೀರಲ್ಲಿ ವಿಲೀನವಾಗಿ ಸಾಂಕ್ರಾಮಿಕ ರೋಗ ಬರುವ ಲಕ್ಷಣಗಳು ಎದ್ದು ಕಾಣುತ್ತಿವೆ. ಈ ಕಾರಣದಿಂದ ಜಾಜೂರು ಗ್ರಾಮಸ್ಥರಲ್ಲಿ ಹಾಗೂ ಆಸ್ಪತ್ರೆಗೆ ಬರುವ ರೋಗಿಗಳು ಸರ್ಕಾರಿ ಆಸ್ಪತ್ರೆಗೆ ಶಾಪ ಹಾಕುತ್ತಿದ್ದಾರೆ. ಇನ್ನಾದರೂ ಜಾಜೂರು ಗ್ರಾಮ ಪಂಚಾಯಿತಿಯ ಸರ್ಕಾರಿ ಆಸ್ಪತ್ರೆಗೆ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತಿಕೊಳ್ಳುವರೇ ಕಾದು ನೋಡಬೇಕಿದೆ.
ಇಲ್ಲ ಅಂದ್ರೆ ನೀವೇ ನೀವೇ ಡಾಕ್ಟ್ರು, ನೀವೇ ಇಂಜೆಕ್ಷನ್ ಮಾಡಿ ನೀವೇ ರೋಗಿಗಳನ್ನ ಚಿಕಿತ್ಸೆ ಕೊಟ್ಟು ಕಳಿಸ್ತೀರಾ.
ಹೌದು ಸರ್, ನಾವೇ ನಾವೇ ಹೌದು ಹೌದು
ಡಾಕ್ಟ್ರು ವಾರಕ್ಕೆ ಎರಡು ಸಲ ಅಷ್ಟೇ ಮಾತ್ರ ಬರೋದು,
ಆಮೇಲೆ ಇಲ್ಲಿ ಟ್ವೆಂಟಿ ಫೋರ್ ಸೆವೆನ್ ಇದೆ ಹೆರಿಗೆ ಆಸ್ಪತ್ರೆ.
ಹೌದು, ವಾರಕ್ಕೆ ಎರಡು ದಿವಸ ಬರ್ತಾರೆ. ಹೌದು, ಹೆರಿಗೆ ಆದ್ರೆ ನಾವೇ ಮಾಡ್ತೀವಿ ಸರ್, ಡಾಕ್ಟ್ರ್
ಹೆರಿಗೆ ಆದ್ರೆ ಏನು ಮಾಡ್ತೀರಾ ನೀವೇ? ಡಾಕ್ಟ್ರ್ ಯಾರಿಲ್ಲ,
ಇಲ್ಲ ಸರ್, ಏನಾರು ಮಾಡ
ಇರಲ್ಲ.
ಡಾಕ್ಟ್ರ್ ಇಲ್ಲ. ಹೆಚ್ಚು ಕಡಿಮೆ ಆದ್ರೆ ಏನು ಮಾಡ್ತೀರಾ?
ನರ್ಸ್ಗಳೇ ಮಾಡೋದು.
ಹೆಚ್ಚು ಕಡಿಮೆ ಆದ್ರೆ ಇಲ್ಲ ಸರ್, ರಿಸ್ಕ್ ಇದ್ದಾವೆಲ್ಲ ನಾವು ನೋಡಿ ಮುಂಚೆಲ್ಲ ರೆಫರ್ ಮಾಡ್ತೀವಿ. ಆಂಬುಲೆನ್ಸ್ ಇರುತ್ತೆ, twenty four bar seven ambulance ready ಇರುತ್ತೆ, ಡ್ರೈವರ್ ಇರ್ತಾನೆ,
ಆಂಬುಲೆನ್ಸ್ ಇದೆ,
ಹಾಂ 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 ಹಾಂ
ಡ್ರೈವರ್ ಇಲ್ಲ
ರೆಫರ್ ಮಾಡ್ತೀವಿ ಸರ್.
ಅಂದರೆ ಟ್ವೆಂಟಿ ಫೋರ್ ಸೆವೆನ್ ರಾತ್ರಿನೂ ಆಗ್ರೆ ಡಾಕ್ಟ್ರ್ ಬೇಕು, ಹಗಲು ಡಾಕ್ಟ್ರ್ ಇರ್ಬೇಕು ಇಲ್ಲಿ ಲೆಕ್ಕಾಚಾರ ಕಾನೂನು
ಯಾಕೆ
ಹೌದು ಸರ್, ಪ್ಯಾಟ್ರನ್ ನೋಡಿದ್ರೆ ಮೂರ್ ನಾಲ್ಕು ಜನ ಗ್ರೂಪ್ ಡಿಗಳು ಇರಬೇಕು,
ಪ್ರಕಾರ.
ಇರ್ಬೇಕು.
ಹಾಂ ಹಾಂ
ಸೆಕ್ಯೂರಿಟಿ ಗಾರ್ಡ್ ಇರಬೇಕು. ಇಲ್ಲಿ ಒಬ್ನೇ ಗ್ರೂಪ್ ಡಿ.
ಹಾಂ ಹಾಂ ಒಬ್ಬನೇ ಇರೋದು. ಹ್ಞೂ ಹಾಂ
ಹೌದು, ಒಬ್ನೇ
ಅಲ್ಲ, ಮತ್ತು ಈಗ ಈಗ ಜನಸಾಮಾನ್ಯರ ಗತಿ ಏನು ರೀ ಮೇಡಮ್ ಅವರೇ?
ಡಾಕ್ಟ್ರು ಫುಲ್ ಡೇನೂ ಇಲ್ಲ, ಫುಲ್
ಇವ್ರದ್ದೇನು ಸರ್ಕಾರ ಹೇಳ್ಬೇಕು,
ಅಲ್ಲ ಪಾಪ ನಿಮ್ಮ
ಸರ್. ಸರ್ಕಾರ ಕೊಡ್ಲಿ ಸರ್, ಸರ್ಕಾರ
ಸರ್ಕಾರ ನಾವೇ ನಮ್ದೇನು
ಸರ್ಕಾರ ಕೊಟ್ಟಿಲ್ವಲ್ಲ.
ಕೊಟ್ರೆ ನಾವೇನ್ ಮಾಡಕ್ಕಾಗುತ್ತೆ?
ನಮ್ದೇನು
ಬರೀ ಹೆಣ್ಮಕ್ಳು ಒಬ್ರು ಇರಕ್ಕಾಗಲ್ಲ ನಾವು ನೈಟು.
ಹೌದಾ ಹೌದು ಹೌದು ಹೌದು.
ಬೇಕು ಅವ್ರಿಗೆ ಒಬ್ರು.
ಈಗ ಕಾಲ ಎಂತದಂತ ನಿಮ್ಗೆ ಗೊತ್ತಿದೆ.
ಯಾ ಮೇಡಮ್, ಈಗ ಎಷ್ಟು ಜನ ಟೋಟಲ್ ಎಷ್ಟು ಜನ ಸ್ಟಾಫ್ ಇದ್ದೀರಾ?
ನಾಲ್ಕು ಜನ ಇದ್ದೀವಿ ಸರ್.
ನಾಲ್ಕು ಜನ ಸ್ಟಾಫ್.
ನಾವು ನಾಲ್ಕು ಜನ ಅಂದ್ರೆ ಒಬ್ರು ಡೆಪ್ಟೇಷನ್ ಸರ್,
ಇಬ್ರು ರೆಗ್ಯುಲರ್, ಇಬ್ರು ಕಾಂಟ್ರಾಕ್ಟ್.
ಈ ಬರ್ರಿ.
ಒಬ್ರು ಡೆಪ್ಟೇಷನ್, ಅವರು ಒಂದು ನಾಲ್ಕೈದು ತಿಂಗಳಿಗಂತ ಹಾಕಿಸ್ಕೊಂಡ್ ಬಂದಿದ್ದಾರೆ ಅಷ್ಟೇನೆ.
ಇಲ್ಲಿ ಇಲ್ಲಿಗೆ ಆಕ್ಷನ್ ಬಂದ್ರೆ ಎಲ್ಲಿಂದ ಬಂದ್ರು ಅವರು?
ಹೌದು ಸರ್, ಅವರು ನಾಲ್ಕನೇ ಡ್ಯೂಟಿ.
ನಾಲ್ಕು ಗಂಟೆಯಿಂದ
ಎಲ್ಲಿಂದ ಬಂದಾರೆ.
ಇದು ಇಲ್ಲಿ ವೈದ್ಯರ ಕೊರತೆ ಇದೆ.
ಹೌದು ಅವ್ರು, ಹೌದು, ವೈದ್ಯರ ಕೊರತೆ ಇದೆ ಸರ್.
ವೈದ್ಯರ ಕೊರತೆ ಎಲ್ಲ, ಸಿಬ್ಬಂದಿ ಕೊರತೆನೇ ಇದೆ, ಎಲ್ಲ ಕಡೆ ಎಲ್ಲ ಕೊರತೆ ಇದೆ ಇಲ್ಲಿ.
ಸಿಬ್ಬಂದಿ.
ಹಾ, ಗ್ರೂಪ್ ಡಿ ಕೊರತೆ ಇದೆ
ಗ್ರೂಪ್
ಗ್ರೂಪ್ ಡಿ ಇಲ್ಲ ಸರ್,
ಸರ್.
ಡಿ ಕೊರತೆ ಇದೆ, ಬಿಗ್
ಕ್ಲರ್ಕ್
ಗ್ರೂಪ್ ಡಿ ಇಲ್ಲ ಮೇನ್.
ಸ್ಟಾಫ್ ಸರ್,
ಇಲ್ಲ, ಕ್ಲರ್ಕ್ ಇಲ್ಲ ಸರ್ ಇಲ್ಲಿ, ಎಲ್
ಹಾಂ
ಕ್ಲರ್ಕ್ ಇಲ್ಲ,
ಎಚ್ ವಿ ಇಲ್ಲ, ಇದೆಲ್ಲ ಕೊರತೆ ಇದೆ
ಹಾಂ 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 ಹಾಂ
ಗ್ರೂಪ್ ಡಿ ಅಂತ ಇರೋದೇ ಇಲ್ಲ ಸರ್. ಗ್ರೂಪ್ ಡಿ ಒಬ್ಬರೇ ಇರೋದು. ಅವ್ರು ಬರ್ ಬೆಳಗ್ಗೆ ಬರ್ತಾರೆ, ಮಧ್ಯಾಹ್ನ
ಒಂದು ಮಂಜರಾತಿ ಹುದ್ದೆ ಎಷ್ಟಿದೆ? ಮಂಜೂರಾತಿ ಹುದ್ದೆ ಎಷ್ಟಿದೆ ಇಲ್ಲಿ?
ಸರ್.
ಮಂಜೂರಾತಿ ಹುದ್ದೆ ಡಿ ಗ್ರೂಪು.
ಒಂದೇ ಇರೋದು ಸರ್, ಒಂದೇ ಔಟ್ ಸೋರ್ಸ್ ಅಲ್ಲಿ ಇರೋರು ಅವ್ರು.
ಒಂದೇ ಸರ್.
ಆದ್ರೂ ರೆಗ್ಯುಲರ್ ಅಲ್ಲ, ರೆಗ್ಯುಲರ್ ಅಲ್ಲ ಅವರು.
ಹೌದು, ಔಟ್ಸೋರ್ಸ್, ಪರ್ಮನೆಂಟ್ ಇಲ್ಲ.
ಆಮೇಲೆ ಚ ಸ್ವಚ್ಛತೆ ಅನ್ನೋದು ಮರೀಚಿಕೆ ಆಗ್ಬಿಟ್ಟೈತೆ ಮೇಡಮ್ ಅವ್ರೆ. ಹಿಂದೆ ಎಲ್ಲ ಎಷ್ಟು ಗಲೀಜಾಗೈತೆ ನೋಡಿದ್ರೆ.
ನೋಡಿ ಸರ್, ಮೊನ್ನೆಲ್ಲ ಕ್ಲೀನ್ ಮಾಡಿದ್ವಿ ಎಲ್ಲ ಫುಲ್ ಒಬ್ನೇ ಒಬ್ನೇ ಇದೆ ಇದು ಏಕ ಮಾಡ್ಕೋಬೇಕು ಅಂದ್ರು ಒಬ್ನೇ ಸರ್ ಅದು, ಅವನೊಬ್ನೇ.
ಕ್ಲೀನ್ ಮನೆ ಕ್ಯಾಂಪ್ ಇತ್ತಲ್ಲ, ಕ್ಯಾಂಪ್ ಇತ್ತೆಲ್ಲ ಕ್ಲೀನ್ ಮಾಡ್ಸಿದ್ವಿ. ಅದು ಬೇಸಿಗೆಲ್ಲ ಉಗುಳ್ಬೇಕು.
ಕ್ಲೀನ್ ಮಾಡೋಂಥ ವ್ಯಕ್ತಿಗಳು ಯಾರೂ ಇಲ್ಲ ಇಲ್ಲಿ.
ಇಲ್ಲ ಸರ್, ಅವನೊಬ್ನೇ.
ಈಗಾದರೆ ಇತ್ತಾಗ ಆಸ್ಪತ್ರೆಗೆ ಡಾಕ್ಟ್ರುಗಳಿಲ್ಲ, ಬರೀ ನರ್ಸ್ಗಳು ನಾಲ್ಕು ಸ್ಟಾಫ್ ಜನ ನಾಲ್ಕು ಜನ ಇರೋದು ನೀವು.
ಹೌದು ಸರ್.
ಇಂಥ ದೊಡ್ಡ ಆಸ್ಪತ್ರೆಗೆ ನಾಲ್ಕು ಜನಕ್ಕೆ ಹೆಂಗೆ ನೀವು ಮೇಂಟೈನ್ ಮಾಡೋಕ್ಕಾಗುತ್ತೆ ಅಂತ.